ವೀಕ್ಷಕರೇ ನಮಸ್ಕಾರ. ಆರ್ ಎಸ್ ಎಸ್ ನಾಯಕರ ಸಂಧಾನ ಸಕ್ಸಸ್ ಆಯ್ತಾ? ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರಗೆ ಯತ್ನಾಳ್ ಹಾಕಿದ್ರ ಜೈಕಾರ. ಪಕ್ಷ ಸಂಘಟನೆಗೆ ಆರ್ ಎಸ್ ಎಸ್ ನಾಯಕರು ನೀಡಿದ ಸಲಹೆ ಸೂಚನೆಗಳಾದ್ರೂ ಏನು? ವೀಕ್ಷಕರೇ, ಇವತ್ತು ಆರ್ ಎಸ್ ಎಸ್ ನಾಯಕರ ಸಮ್ಮುಖದಲ್ಲಿ ಬಿಜೆಪಿ ಎರಡು ಬಣಗಳ ನಾಯಕರು ಅಂದ್ರೆ ಅಸಮಾಧಾನಿತ ನಾಯಕರು ಹಾಗೂ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಸೇರಿ ಮತ್ತಿತರ ನಾಯಕರೊಂದಿಗೆ ಆರ್ ಎಸ್ ಎಸ್ ನಾಯಕರು ಇವತ್ತು ಒಂದು ಸಂಧಾನ ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ಬಹುತೇಕ ಸಮಾಧಾನಗೊಂಡ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಅರವಿಂದ್ ಬೆಲ್ಲದ್ ಸೇರಿ ಮತ್ತಿತರ ನಾಯಕರು ಭಾಗವಹಿಸಿದ್ರು. ಅದೇ ರೀತಿ ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಸೇರಿ ಮತ್ತಿತರ ನಾಯಕರು ಭಾಗವಹಿಸಿದರು. ಕಳೆದ ಕೆಲವು ದಿನಗಳಿಂದ ಅಂದ್ರೆ ಬಿ ವೈ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರಾಗಿ ನೇಮಕ ಆದ ಮೇಲೆ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಬೆಲ್ಲದ್, ಅರವಿಂದ್ ಲಿಂಬಾವಳಿ ಸೇರಿ ಮತ್ತಿತರ ನಾಯಕರು ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ರು. ಅದೇ ರೀತಿ ಪದೇ ಪದೇ ಬಹಿರಂಗವಾಗಿ ಹೇಳಿಕೆ ನೀಡುವ ಮೂಲಕ ಯತ್ನಾಳ್ ಅವರು ಪಕ್ಷಕ್ಕೆ ಒಂದು ಮುಜುಗರ ಉಂಟು ಮಾಡುವ ಕಾರ್ಯವನ್ನು ಮಾಡುತ್ತಿದ್ರು. ಅದು ಪಕ್ಷದ ಚೌಕಟ್ಟಿನಲ್ಲಿ ಇಲ್ಲ ಎಂಬ ಕುರಿತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು ಹೈಕಮಾಂಡ್ ನಾಯಕರಿಗೆ ಒಂದು ದೂರು ನೀಡಿದ್ರು. ಅದರೊಳಗೆ ದಿನದಿಂದ ದಿನಕ್ಕೆ ಅಸಮಾಧಾನ, ಗೊಂದಲ ಹಾಗೂ ಭಿನ್ನ ಮತದ ಹೇಳಿಕೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗಿರುವುದನ್ನು ಮನಗೊಂಡಿರ್ತಕ್ಕಂಥ ಆರ್ ಎಸ್ ಎಸ್ ನಾಯಕರು ಎರಡೂ ಬಣದ ನಾಯಕರನ್ನು ಕರೆಸಿಕೊಂಡು ಇವತ್ತು ಸಂಧಾನ ಸಭೆಯನ್ನು ನಡೆಸಿದ್ರು. ಬಹುತೇಕ ಈ ಸಂಧಾನ ಸಭೆ ಯಶಸ್ವಿಯಾಗಿದೆ. ಅದೇ ರೀತಿ ಕೆಲವೊಂದಷ್ಟು ಸಲಹೆ ಸೂಚನೆಯನ್ನು ಕೂಡ ಎರಡೂ ಬಣಗಳ ನಾಯಕರಿಗೆ ನೀಡಿದ್ದಾರೆ. ಮೊದಲನೇದೇನಪ್ಪ ಅಂದ್ರೆ ಸಮಾಧಾನಿತ ನಾಯಕರಿಗೆ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಮತ್ತು ಅರವಿಂದ್ ಬೆಲ್ಲದ್ ಸೇರಿ ಮತ್ತಿತರ ನಾಯಕರಿಗೆ ಒಂದು ಸ್ಪಷ್ಟವಾದ ಅಂಶ, ಒಂದು ಸ್ಪಷ್ಟ ಸೂಚನೆ ಸಲಹೆಯನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂದ್ರೆ ನೀವು ಪದೇ ಪದೇ ಯಾವುದೇ ಕಾರಣಕ್ಕೂ ಬಹಿರಂಗವಾಗಿ ಹೇಳಿಕೆ ನೀಡಬಾರದು. ಬಹಿರಂಗವಾಗಿ ಹೇಳಿಕೆ ನೀಡುವುದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುವುದಲ್ಲದೆ ವಿರೋಧಿ ಪಕ್ಷಕ್ಕೆ ಅಂದ್ರೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಅಸ್ತ್ರವನ್ನು ಕೊಟ್ಟಂತಾಗುತ್ತದೆ. ಅಷ್ಟೇ ಅಲ್ಲ, ರಾಜ್ಯಾಧ್ಯಕ್ಷರ ವಿರುದ್ಧ ಮತ್ತು ಪಕ್ಷದ ಹಿರಿಯ ನಾಯಕರ ವಿರುದ್ಧ ಯಾವುದೇ ಕಾರಣಕ್ಕೂ ನೀವು ಬಹಿರಂಗವಾಗಿ ಹೇಳಿಕೆ ನೀಡಬಾರದು ಅಂತ ತಾಕೀತು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಅದೇ ರೀತಿ ಈಗಾಗಲೇ ಕಾಂಗ್ರೆಸ್ ಹಲವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಲವು ಹಗರಣಗಳು ಕೇಳಿಬಂದಿವೆ. ಈ ಹಗರಣಗಳನ್ನು ಹಿಡಿದುಕೊಂಡು ಇಬ್ಬರು ಅಂದ್ರೆ ಎರಡೂ ಬಣದ ನಾಯಕರು ಒಗ್ಗೂಡಿ ಪಕ್ಷವನ್ನು ಸಂಘಟಿಸಬೇಕು ಮತ್ತು ಆಡಳಿತಾರೂಢ ಪಕ್ಷದ ವೈಫಲ್ಯಗಳನ್ನು ಹಿಡಿದುಕೊಂಡು ಜನರಿಗೆ ತಲುಪಿಸುವ ಮೂಲಕ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪಕ್ಷವನ್ನು ಸಂಘಟಿಸುವ ಕೆಲಸ, ಭದ್ರಪಡಿಸುವ ಕೆಲಸವನ್ನು ನೀವು ಮಾಡಬೇಕು. ವಾಲ್ಮೀಕಿ ಹಗರಣವನ್ನು ವಿರೋಧಿಸಿ ಪಾದಯಾತ್ರೆ ನಡು ನಡೆಸುವ ಸಂಬಂಧ ಆರ್ ಎಸ್ ಎಸ್ ನಾಯಕರು ಕೂಡ ಒಂದು ಸಹಮತವನ್ನು ವ್ಯಕ್ತಪಡಿಸಿದ್ದು, ಇಬ್ಬರು ನಾಯಕರು ಅಂದ್ರೆ ಬಳ್ಳಾರಿವರೆಗೆ ಪಾದಯಾತ್ರೆ ನಡೆಸುವುದಕ್ಕೆ ನಮ್ಮದೇನು ತಕರಾರು ತಕರಾರು ಇಲ್ಲ. ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ಪಾದಯಾತ್ರೆ ನಡೆಸುವ ಮೂಲಕ ಪಕ್ಷವನ್ನು ಸಂಘಟಿಸುವ ಕಾರ್ಯಕ್ಕೆ ಮುಂದಾಗಿ ಎಂಬ ಸಲಹೆ ಸಂದೇಶವನ್ನು ಸಲಹೆ ಸಂದೇಶವನ್ನು ನೀಡಿದ್ದಾರೆ. ಇನ್ನೂ ವಿಶೇಷ ಏನಪ್ಪಾ ಅಂದ್ರೆ ಪದೇ ಪದೇ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಮತ್ತು ಬಿ ಎಸ್ ವೈ ವಿರುದ್ಧ ಆಕ್ಷೇಪ ಮತ್ತು ಆರೋಪ ಮಾಡುತ್ತಿದ್ದ ಬಸನಗೌಡ ಯತ್ನಾಳ್ ಅವರು ಕೂಡ ಪಾರ್ಟಿಯ ಎಲ್ಲ ನಿರ್ಣಯಗಳಿಗೆ ನಾವು ಬದ್ಧರಿರುವುದಾಗಿ ಸಭೆಯ ನಂತರ ನಂತರ ಸುದ್ದಿಗಾರರ ಜೊತೆ ಮಾತನಾಡಿದೆ. ಅಲ್ಲಿಗೆ ಬಹುತೇಕ ಆರ್ ಎಸ್ ಎಸ್ ನಾಯಕರು ನಡೆಸಿದಂಥ ಮೊದಲ ಸಂಧಾನ ಸಭೆಯಲ್ಲಿ ಎರಡು ಬಣಗಳ ನಡುವಿನ ಬಿಕ್ಕಟ್ಟು, ಅಸಮಾಧಾನ, ಗೊಂದಲ ಬಗೆಹರಿದಿದ್ದು, ಮುಂದಿನ ದಿನಗಳಲ್ಲಿ ಇಬ್ಬರೂ ನಾಯಕರು ಒಗ್ಗೂಡಿ ಹೋಗುವುದಾಗಿ ಬಹಿರಂಗ ಹೇಳಿಕೆಯನ್ನು ನೀಡಿದ್ದಾರೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಇಲ್ಲಿವರೆಗೆ ಎದ್ದಿದ್ದಂಥ ಅಸಮಾಧಾನ, ಭಿನ್ನಮತ ಭಿನ್ನಮತ ಗೊಂದಲಗಳಿಗೆ ಆರ್ ಎಸ್ ಎಸ್ ನಾಯಕರು ಮದ್ದಹಿಯುವ ಪ್ರಯತ್ನ ಮೊದಲ ಸಂಧಾನ ಸಭೆಯಲ್ಲೇ ಮಾಡಿದ್ದಾರೆ.